ರೈತರ ಪಂಪ್ಸೆಟ್ಗಳಿಗೆ ಆಧಾರ್ ಕಾರ್ಡ್ ಜೋಡಣೆಗೆ ವಿರೋಧವನ್ನು ವ್ಯಕ್ತಪಡಿಸಿ ಶಿವಮೊಗ್ಗದ ಹೊಳಲೂರು ಗ್ರಾಮದಲ್ಲಿ ರೈತರು ಪ್ರತಿಭಟಿಸಿದರು.
ಮುಂದಿನ ದಿನಗಳಲ್ಲಿ ಮೆಸ್ಕಾಂ ಹೊಳಲೂರು ಕರೆಂಟ್ ಆಫೀಸ್ ಹತ್ರನೇ ಹೋರಾಟ ಮಾಡ್ತೀವಿ ಅಂತ.
ವಿರೋಧಿ ಮುಖ್ಯಮಂತ್ರಿಗೆ, ರೈತ ವಿರೋಧಿ ಕೃಷಿ ಮಂತ್ರಿಗಳಿಗೆ, ರೈತ ಹಾಗೂ ಈ ಆಧಾರ್ ಜೋಡಣೆಯ ಮೂಲ ಉದ್ದೇಶವನ್ನು ರೈತ ವಿರೋಧಿ ಸರ್ಕಾರಕ್ಕೆ, ರೈತ
ಶಿವಮೊಗ್ಗ ತಾಲೂಕಿನ ಹೊಳಲೂರು ಗ್ರಾಮದಲ್ಲಿ ಜಿಟಿಜಿಟಿ ಮಳೆ ನಡುವೆಯೂ ರೈತರು ಪ್ರತಿಭಟನೆ ನಡೆಸಿದರು. ರೈತರ ಪಂಪ್ಸೆಟ್ಗಳಿಗೆ ಉಚಿತ ವಿದ್ಯುತ್ತನ್ನು ಮಾಜಿ ಸಿಎಂ ಎಸ್ ಬಂಗಾರಪ್ಪ ಕಲ್ಪಿಸಿದರು. ರೈತರ ಜೇಬಿಗೆ ಕಾಂಗ್ರೆಸ್ ಸರ್ಕಾರ ಕತ್ತರಿ ಹಾಕುವ ಪ್ರಯತ್ನದಲ್ಲಿದೆ ಎಂದು ರೈತರು ಆಕ್ರೋಶ ವ್ಯಕ್ತಪಡಿಸಿದರು. ಇನ್ನು ವಿದ್ಯುತ್ ನಂಬಿ ಜೀವನ ಸಾಗಿಸುತ್ತಿರುವ ರೈತರು 10ರಿಂದ 15 HP ಪಂಪ್ಸೆಟ್ಗಳಿಗೆ ಉಚಿತ ವಿದ್ಯುತ್ ನೀಡಬೇಕಾದ ಸರ್ಕಾರ ನೂತನ ಕಾಯ್ದೆ ರೂಪಿಸಲು ಹೊರಟಿದೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು.
38 ಜನ ಶಾಸಕರಿದ್ದಾರೆ. ಸರ್ಕಾರ ಒಂದೇ ರಚನೆ ಆಗಿದೆ.
ಆಧಾರ್ ಜೋಡಣೆಯ ಮೂಲ ಉದ್ದೇಶವನ್ನು ರೈತ ವಿರೋಧಿ ಸರ್ಕಾರಕ್ಕೆ, ರೈತ ವಿರೋಧಿ ಸರ್ಕಾರಕ್ಕೆ.
ಸರ್ಕಾರದ ನಿರ್ದೇಶನದಂತೆ ಹಳ್ಳಿಗಳಿಗೆ ಬರುತ್ತಿರುವ ಮೆಸ್ಕಾಂ ಇಲಾಖೆ ಅಧಿಕಾರಿಗಳಿಗೆ ಸರ್ಕಾರದ ಆದೇಶವನ್ನು ಪಾಲನೆ ಮಾಡಿಕೊಂಡು ರೈತರ ಪಂಪ್ಸೆಟ್ಗಳಿಗೆ ಆಧಾರ್ ಜೋಡಣೆ ಮಾಡಲು ಬರುತ್ತಿರುವ ಅಧಿಕಾರಿಗಳಿಗೆ
ಫ್ರೀ ಮುಟ್ಟಿಸ್ಬೇಕು ಅನ್ನೋದು. ಯಾಕೆ ಅಂದ್ರೆ 136, ನಮ್ಮ ಸ್ನೇಹಿತರು 136, 38 ಜನ ಶಾಸಕರಿದ್ದಾರೆ. ಸರ್ಕಾರ ಒಂದೇ ರಚನೆ ಆಗಿದೆ. ವಿರೋಧ ಪಕ್ಷದವ್ರು ಏನ್ ಹೇಳಿದ್ರು ಕೇಳೋಲ್ಲ ಅವ್ರು.
ರೈತ ಪರ ಹೋರಾಟಕ್ಕೆ,
ಎಲ್ಲಿ ತನಕ ಹೋರಾಟ.
ರೈತ ವಿರೋಧಿ ಮುಖ್ಯಮಂತ್ರಿಗೆ, ರೈತ ವಿರೋಧಿ ಕೃಷಿ ಮಂತ್ರಿಗಳಿಗೆ, ರೈತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ ನಿಲ್ಲಿಸಿ, ನಿಲ್ಲಿಸಿ. ರೈತ ವಿರೋಧಿ ಸರ್ಕಾರಕ್ಕೆ, ರೈತ ವಿರೋಧಿ ಸರ್ಕಾರಕ್ಕೆ.
ಪಾಲನೆ ಮಾಡಿಕೊಂಡು ರೈತರ ಪಂಪ್ಸೆಟ್ಗಳಿಗೆ ಆಧಾರ್, ರೈತರ ಪಂಪ್ಸೆಟ್ಗೆ
ರೈತ ಹೋರಾಟಕ್ಕೆ, ರೈತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ರೈತ.